Hi, hello, welcome back to my channel Adisha vlogs. ನಾನು ಚಿತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಸ್ಯಾಟರ್ಡೇ ಸಂಡೇಯ vlog ಇದು. ನನಗೆ ನಾರ್ತ್ ಕರ್ನಾಟಕ ಡಿಶಸ್ ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ. ರೆಗ್ಯುಲರಾಗಿ ನಾನು ನಮ್ಮ ಮೈಸೂರಲ್ಲಿ ಒಂದು ಕಡೆ ನಾರ್ತ್ ಕರ್ನಾಟಕ ಡಿಶಸ್ ಎಲ್ಲ ಸಿಗುತ್ತೆ, ಅಲ್ಲಿ ಟೇಸ್ಟ್ ಮಾಡ್ತಾ ಇರ್ತೀವಿ. ಸೊ ಅದರಿಂದ ಅಲ್ಲಿ ಸಿಗುವಂಥ joladarotti ಸಾಫ್ಟ್ದಾಗಿರ್ಬೋದು, kadakjoladrotti ಆಗಿರ್ಬೋದು, ಬದನೆಕಾಯಿ ಎಣ್ಗಾಯಿ, ಹೀರೆಕಾಯಿ ಎಣ್ಗಾಯಿ, ಮತ್ತು ಸೊಪ್ಪಿನ ಪಲ್ಯ, ಕಾಳು ಪಲ್ಯ, ಈ ಥರ ತುಂಬ ವೆರೈಟೀಸ್ ಸಿಗುತ್ತೆ ನಾರ್ತ್ ಕರ್ನಾಟಕದ್ದು. ಹಾಗೆ ಸ್ವೀಟ್ಸ್ ಕೂಡ ತುಂಬಾ ಸಿಗುತ್ತೆ ಎಲ್ಲ ಥರನೂ. ಶೇಂಗಾ ಹೋಳಿಗೆ ಮತ್ತು ಅಂಟಿನುಂಡೆ ಅಂತೆ, ಬೇಸನ್ ಲಾಡು, ಈ ಥರ ತುಂಬಾ ಸಿಗುತ್ತೆ, ಚೆನ್ನಾಗಿರುತ್ತೆ. ಸೊ ರೆಗ್ಯುಲರಾಗಿ ಅಲ್ಲಿ ವಿಸಿಟ್ ಮಾಡ್ತಾ ಇರ್ತೀವಿ. ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೈಜೀನಿಕ್ಕಾಗಿ ಮೇಂಟೈನ್ ಮಾಡ್ತಾರೆ. ನಾನು ನೆಕ್ಸ್ಟ್ ಟೈಮ್ ಹೋದಾಗ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ರೀಸೆಂಟಾಗಿ ಹೋಗಿಲ್ಲ, ಬಟ್ ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಅದರಿಂದ ನಾನು ಸರಿ ಜೋಳದ ರೊಟ್ಟಿನ ನಾವೇ ಒಂದು ಸಲ ಟ್ರೈ ಮಾಡೋಣ ಮನೇಲಿ ಅಂತ ನಾನು ಜೋಳದ ಹಿಟ್ಟನ್ನ ತಂದು ಮನೇಲಿ ಫ್ರೀ ಇದ್ದಾಗ ಟ್ರೈ ಮಾಡೋಣ ಅಂಥೇಳಿ ಸ್ಯಾಟರ್ಡೇ ಟ್ರೈ ಮಾಡಿದೆ ನಾನು. joladarotti ಅಂತ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಇದೇನೆ. ಸೊ ಹೆಂಗೆ ಬರುತ್ತೋ ಏನೋ ಅಂತ ಸ್ವಲ್ಪ ಭಯ ಇತ್ತು. ಬಟ್ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ನೋಡಿ ನಾನು ಟ್ರೈ ಮಾಡೇ ಬಿಡೋಣ ಒಂದು ಸಲ ಮನೇಲಿ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಣ್ಗಾಯಿನೂ ರೆಡಿ ಮಾಡಿ ಇಟ್ಕೊಂಡೆ. ಸೊ ರೆಗ್ಯುಲರಾಗಿ ಅಲ್ಲಿ ವಿಸಿಟ್ ಮಾಡ್ತಾ ಇರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಪ್ರೈಸು ಅಷ್ಟೇ ತುಂಬ ರೀಸನಬಲ್ ಆಗಿರುತ್ತೆ. ಫಸ್ಟೆಲ್ಲ ಕರೀಸ್ ಎಲ್ಲ ಅಂದರೆ ಬದನೆಕಾಯಿ ಎಣ್ಗಾಯಿದು ಗೊಜ್ಜು ಮತ್ತು ಕಾಳು ಪಲ್ಯ ಇದೆಲ್ಲ ಅದಕ್ಕೆಲ್ಲ ರೇಟ್ ಇರ್ತಿರ್ಲಿಲ್ಲ. ಜಸ್ಟ್ ನಾವು ರೊಟ್ಟಿ ತೊಗೊಂಡ್ರೆ ಅದ್ರ ಜೊತೆ ಕೊಡ್ತಾಯಿದ್ರು. ಹಾಗೆ ಹೋಗ್ತಾ ಹೋಗ್ತಾ ಅದಕ್ಕೂ ಹಂಡ್ರೆಡ್ ಗ್ರಾಮ್ಸ್ಗೆ ಟ್ವೆಂಟಿ ಈ ಥರ ರೇಟ್ ಮಾಡಿಬಿಟ್ರು. ಅದು ಬಿಟ್ಟರೆ ಹೈಜೀನಿಕ್ಕಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಸೊ ನಾನು ರೊಟ್ಟಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ನನಗೆ ತುಂಬಾ ಖುಷಿಯಾಯಿತು. ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ತುಂಬ ಚೆನ್ನಾಗಿ ಬಂತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂತಂದರೆ ಅಲ್ಲಿ ನಮಗೆ ಹೊರಗಡೆ ಸಿಗೋದು ಸ್ವಲ್ಪ ದೊಡ್ಡದಾಗಿರುತ್ತೆ joladarotti. ನನಗೆ ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಅದರಿಂದ ದೊಡ್ಡದಾಗಿ ಮಾಡೋಕ್ಕೆ ನನಗೆ ಆಗಲಿಲ್ಲ. ಎಲ್ಲಿ ಕಟ್ಟಾಗಿಬಿಡುತ್ತೆ, ಎಲ್ಲಿ ಮಧ್ಯ ಕಿತ್ತೋಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಟ್ರೈ ಮಾಡೋಣ ಅಂತ ಚಿಕ್ಕದಾಗೆ ಲಟ್ಟಿಸ್ಕೊತಾ ಇದ್ದೆ. ಕೈಯಲ್ಲಿ ಕೂಡ ತಟ್ಕೊಳ್ಳೋಣ ಅಂತ ಹೇಳಿ ಟ್ರೈ ಮಾಡಿದೆ. ಬಟ್ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಫಸ್ಟ್ ಟೈಮ್ ಆದ್ದರಿಂದ ಅಷ್ಟೊಂದು ಪರ್ಫೆಕ್ಟಾಗೆಲ್ಲ ಆಗೋದಿಲ್ಲ, ಇನ್ನೂ ಕಲ್ತ್ಕೋಬೇಕಿದೆ. ಸೊ ಅದಕ್ಕೆ ನಾನು ಲಟ್ಟಣಿಗೆಲ್ಲೇ ಲಟ್ಟಿಸ್ಕೊಂಡೆ. ತುಂಬಾ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿತ್ತು. ಬಟ್ ಸೈಜ್ ಮಾತ್ರ ಚಿಕ್ಕದಾಗೋಯಿತು. ತುಂಬ ಟೇಸ್ಟಿಯಾಗಿತ್ತು. ನನಗೆ ಫಸ್ಟ್ ಟೈಮ್ ಮಾಡಿ ಚೆನ್ನಾಗಿ ಬಂತಲ್ಲ ಅಂತ ತುಂಬ ಖುಷಿಯಾಯಿತು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ನಾನು ವಿಸಿಟ್ ಮಾಡಿದಾಗ ನಾರ್ತ್ ಕರ್ನಾಟಕ ಹೋಟೆಲ್ಗೆ ಹೋದಾಗ ಹೋಟೆಲ್ ಅಂದರೆ ತುಂಬ ದೊಡ್ಡದಿಲ್ಲ, ಜಸ್ಟ್ ಚಿಕ್ಕದಾಗಿ ಅವರು ಇಟ್ಕೊಂಡಿದ್ದಾರೆ. ಪಾರ್ಸೆಲ್ ತೊಗೊಂಡು ಹೋಗ್ಬೋದು, ಅಲ್ಲೇ ಕೂಡ ತಿನ್ಬೋದು. ಅಂದರೆ ಅಲ್ಲಿ ಕೂತ್ಕೊಂಡು ತಿನ್ನೋದಕ್ಕೆಲ್ಲ ಜಾಗ ಇರೋದಿಲ್ಲ, ಜಸ್ಟ್ ಸುಮ್ಮನೆ ಚಿಕ್ಕದಾಗಿ ಶಾಪ್ ಥರ ಇದೆ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ನಾನು ಖಂಡಿತ ಅದು ವಿಡಿಯೋ ಮಾಡೇ ತೋರಿಸ್ತೀನಿ. ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿತ್ತು ಟೇಸ್ಟು. ಬದನೆಕಾಯಿ ಎಣ್ಗಾಯಿ ಯಾವಾಗಲೂ ಮಾಡ್ತಾ ಇರ್ತೀನಿ, ಬಟ್ joladarotti ಮಾಡಿದ್ದು ಇದೇ ಫಸ್ಟ್ ಟೈಮು. ಇದೇನಪ್ಪ ಇದೊಂದು ದೊಡ್ಡ ವಿಷಯ ಅಂತ ಹೇಳ್ತಿದ್ದೀರಾ ಅಂತ ಅಂದ್ಕೊಬೇಡಿ, ಬಟ್ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ನೀವೆಲ್ಲ ತುಂಬ ಜನ ಟ್ರೈ ಮಾಡಿರ್ತೀರ, ಬಟ್ ನಾನು ಇದನ್ನು ರೊಟ್ಟಿನ ಟ್ರೈ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ಸೊ ಅದರಿಂದ ನನಗೆ ಖುಷಿ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಫಸ್ಟ್ ಟೈಮ್ ಮಾಡಿದ್ದು ತುಂಬ ಚೆನ್ನಾಗಿ ಬಂತು ಅಂತ ಹೇಳಿ. ಹಾಗೆಯೇ ಅಲ್ಲಿ ಚಟ್ನಿ ಪುಡಿಗಳು ಕೂಡ ಸಿಗುತ್ತೆ. ಸೊ ನಾನು ಗುರೆಳ್ಳು ಅಂತಾರಲ್ಲ, ಉಚ್ಚೆಳ್ಳು ಅಂತೀವಲ್ಲ ನಾವು ಈ ಕಡೆ, ಅದರದ್ದು ಚಟ್ನಿ ಪುಡಿನೂ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಯೂಶ್ವಲಾಗಿ ಏನೋ ಒಂದು ಟ್ರೈ ಮಾಡಿದಾಗ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀವಿ, ಅದರ ಔಟ್ಪುಟ್ ಚೆನ್ನಾಗಿ ಬಂದಾಗ ತುಂಬ ಖುಷಿಯಾಗುತ್ತೆ ನಮಗೆ, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀವಿ ಚೆನ್ನಾಗಿ ಬಂದಿದೆ ಅಂಥೇಳಿ. ಹಾಗೆಯೇ ಕೂಡ ನಾನು uchellupudi ನೂ ಮಾಡಿಟ್ಕೊಂಡೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ರೊಟ್ಟಿ ಜೊತೆ ನಾನು ಟೇಸ್ಟ್ ಮಾಡಿದ್ದಿಲ್ಲ ಇದನ್ನು, ಅನ್ನದ ಜೊತೆ ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಸ್ವಲ್ಪ ಬಿಸಿ ಅನ್ನಕ್ಕೆ ತುಪ್ಪ ಆ್ಯಡ್ ಮಾಡಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಸ್ಪೈಸಿಯಾಗಿರಬೇಕು ಇದು uchellupudi. ನಾನು ಸ್ವಲ್ಪ ಸ್ಪೈಸಿ ಕಡಿಮೆ ಮಾಡ್ಕೊಂಡಿದ್ದೆ. ಸೊ ಇನ್ನು ನೆಕ್ಸ್ಟ್ ಬಂದು ಸಂಡೇ vlog ನ ಶೇರ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ನಮ್ಮ ಮನೆಗೆ ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ, ಸಿಕ್ಸ್ ತರ್ಟಿನೂ ಅಲ್ಲ, ಸಿಕ್ಸ್ಗಿಂತ ಮುಂಚೆನೇ ಹಾಲು ಬಂದುಬಿಡುತ್ತೆ. ಸೊ ಅವರು ಒಂದು ಕಡೆ ಇಟ್ಟೋಗಿರ್ತಾರೆ, ಅದನ್ನು ನಾನು ಒಂದು ಪಾತ್ರೆಗೆ ಹಾಕೋಗಿರ್ತಾರೆ, ಪಾತ್ರೆಯಲ್ಲಿ ಅವ್ರದ್ದೇ ಒಂದು ಪಾತ್ರೆಯಲ್ಲಿ ಕೊಟ್ಟೋಗಿರ್ತಾರೆ. ಸೊ ಅದನ್ನು ನಮ್ಮ ಪಾತ್ರೆಗೆ ಹಾಕ್ಕೊಂಡು ಮತ್ತೆ ವಾಪಸ್ ರಿಟರ್ನ್ ಇಟ್ಬಿಡ್ತೀನಿ. ಅದರಿಂದ ಬೇಗ ಏಳಬೇಕಾಗುತ್ತೆ. ಸಂಡೇ ಒಂದಿನ ಲೇಟಾಗಿ ಎದ್ದೇಳ್ಬೋದಲ್ಲ ಅಂತ ಅಂದ್ಕೊಂಡಿರ್ತೀನಿ, ಬಟ್ ಸಂಡೇನೂ ಆಗೋದೇ ಇಲ್ಲ. ಬೇಗ ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಎದ್ದೇಳಲೇಬೇಕು, ಹಾಲ್ಗೋಸ್ಕರ ಎದ್ದೇಳಲೇಬೇಕು. ಸೊ ಇನ್ನು ನೆಕ್ಸ್ಟು ಹಾಲು ಕಾಯಿಸಿದ ಮೇಲೆ ಸಂಡೇ ತಿಂಡಿಗೆ ನಾನು poori ಮತ್ತು vegetablesaagu ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. poori ಕಲಿಸ್ಕೊಳ್ಳೋದನ್ನು ನಾನು ತೋರಿಸ್ಕೊಡ್ತೀನಿ. ತುಂಬ ಸಾಫ್ಟಾಗಿ ತುಂಬ ಎಲ್ಲ ಪೂರಿನೂ ಉಬ್ಬೋ ಥರ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಮೊದಲು ನಾನು ಒಂದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಎರಡು ಸ್ಪೂನಷ್ಟು ಚಿರೋಟಿ ರವೆ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೊಬೇಕು. ಚಪಾತಿ ಹಿಟ್ಟು ಕಲಸೋ ಥರ ತುಂಬ ತೆಳುವಾಗಿ ತುಂಬ ಮೆತ್ತಗೆ ಕಲಿಸ್ಕೊಬಾರ್ದು, ಗಟ್ಟಿ ಇರಬೇಕು ಪೂರಿಗೆ. ಚಿರೋಟಿ ರವೆ ಆ್ಯಡ್ ಮಾಡಿದ್ರೂ ಮಾಡ್ಬೋದು, ಇಲ್ಲ ಅಂತಂದರೂ ಇಲ್ಲ. ಆ್ಯಡ್ ಮಾಡಿದ್ರೂ ಚೆನ್ನಾಗಿ ಬರುತ್ತೆ, ಆ್ಯಡ್ ಮಾಡಿಲ್ಲ ಅಂದರೂ ಚೆನ್ನಾಗಿ ಬರುತ್ತೆ.
ಮನೇಲಿ ಚಿರೋಟಿ ರವೆ ಇದ್ದರೆ ಆ್ಯಡ್ ಮಾಡ್ಕೋತೀನಿ ನಾನು, ಇಲ್ಲ ಅಂತಂದರೆ ಹಾಗೆ ಕೂಡ ಬರೀ ಗೋಧಿ ಹಸಿಟ್ಟಲ್ಲೇ ಮಾಡ್ತೀನಿ. ಎಕ್ಸ್ಟ್ರಾ ಮೈದಾ ಹಸಿಟ್ಟಾಗಲಿ ಬೇರೆ ಏನೂ ಆ್ಯಡ್ ಮಾಡೋದಿಲ್ಲ. ಸೊ ಈಗ ತರಕಾರಿ ಸಾಗುಗೆ ನಾನಿಲ್ಲಿ ಕ್ಯಾರೆಟ್, ಬೀನ್ಸು ಮತ್ತು ಆಲೂಗಡ್ಡೆ ಮತ್ತು ನವಿಲು ಕೋಸು ಅಂತಾರಲ್ಲ ಅದನ್ನು ಆ್ಯಡ್ ಮಾಡ್ಕೋತೀನಿ. ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಆ್ಯಡ್ ಮಾಡಿ ಕುಕ್ಕರಲ್ಲಿ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಒಂದೇ ಒಂದು ವಿಷಲ್ ಕೂಗಿಸ್ಕೊತೀನಿ ನಾನು. ಜಾಸ್ತಿ ಕೂಗಿಸ್ಕೊಂಡ್ರೆ ತರಕಾರಿ ಎಲ್ಲ ಬೆಂದೋಗುತ್ತೆ. ಈಗ ಅದಕ್ಕೆ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಮೂರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಕೂಡ ಖಾರ ಜಾಸ್ತಿ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಸೋಂಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಒಂದು ಎರಡು ಇಂಚಷ್ಟು ಚಕ್ಕೆ, ಎರಡು ಪೀಸಷ್ಟು ಚಕ್ಕೆ, ಮತ್ತು ಒಂದು ಐದರಿಂದ ಆರು ಲವಂಗ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ. ನಾನಿಲ್ಲಿ ಬಾದಾಮಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಇದು ಗೋಡಂಬಿ ಆ್ಯಡ್ ಮಾಡ್ಕೋಬೋದು. ಬಾದಾಮಿ ಆ್ಯಡ್ ಮಾಡೋಂಗಿದ್ರೆ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಆ್ಯಡ್ ಮಾಡ್ಕೊಬೇಕು. ನಾನು ಮರ್ತುಬಿಟ್ಟಿದ್ದೆ, ಸೊ ಹಾಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ಮತ್ತು ಒಂದು ಸ್ವಲ್ಪ ಹುರ್ಗಡ್ಲೆ. ಹುರ್ಗಡ್ಲೆನೂ ಜಾಸ್ತಿ ಆ್ಯಡ್ ಮಾಡಿಕೊಂಡ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಸೊ ಒಂದು ಎರಡು ಸ್ಪೂನಷ್ಟು ಹಾಕಿ ಫೈನ್ ಪೇಸ್ಟಾಗಿ ರುಬ್ಬಿಟ್ಕೊಂಬಿಡಿ. ಈಗ ಸಾಗು ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಬೇಕಿದ್ದರೆ ಹಾಕ್ಕೊಬೋದು, ನಾನು ಹಾಕ್ಕೊಂಡಿಲ್ಲ. ಈರುಳ್ಳಿ ಫ್ರೈ ಆದಮೇಲೆ ಒಂದೇ ಒಂದು ಟೊಮೆಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೆಟೊನೂ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡ್ಕೊಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಬೇಕು. ಸೊ ಬಾದಾಮಿ ಮತ್ತು ಹುರ್ಗಡ್ಲೆ ಹಾಕಿರೋದ್ರಿಂದ ಸೀದೋಗುತ್ತೆ. ಆದ್ದರಿಂದ ಒಂದು ಎರಡು ನಿಮಿಷ ಆ ನೀರೆಲ್ಲ ಸುಂಡೋಗೋ ತನಕ ಫ್ರೈ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋ ತರಕಾರಿನ ಹಾಕೋತಾ ಇದ್ದೀನಿ. ನೀರು ಸಮೇತನೇ, ನೀರು ಸ್ವಲ್ಪನೇ ಆ್ಯಡ್ ಮಾಡಿದ್ದೆ ನಾನು ಬೇಯಿಸ್ಕೊಳ್ಳೋಕ್ಕೆ. ಅದರಿಂದ ನೀರು ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಳ್ಬೇಕು. ಮಧ್ಯ ಮಧ್ಯ ಮಿಕ್ಸ್ ಮಾಡ್ಕೋತಾ ಇರಬೇಕು. ಅದು ಚೆನ್ನಾಗಿ ಹಸಿ ವಾಸನೆ ಹೋದ್ಮೇಲೆ ಫೈನಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರೆ ಸಾಗು ರೆಡಿಯಾಗುತ್ತೆ. ಸಿಂಪಲ್ಲಾಗಿ ಜಾಸ್ತಿ ಮಸಾಲೆ ಇಲ್ಲದೆ ತುಂಬ ಟೇಸ್ಟಿಯಾಗಿರುತ್ತೆ. ಪೂರಿಗೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈಗ ಪೂರಿನ ಲಟ್ಟಿಸ್ಕೊಳ್ಳೋಣ. ಸೊ ನಾನು ಮೊದಲೇ ಹೇಳ್ದಂಗೆ ಇದು ಚಿರೋಟಿ ರವೆ ಆ್ಯಡ್ ಮಾಡಿ ಕೂಡ ಮಾಡ್ತೀನಿ ನಾನು. ಚಿರೋಟಿ ರವೆ ಆ್ಯಡ್ ಮಾಡಲೇಬೇಕಂತ ಏನಿಲ್ಲ, ಚೆನ್ನಾಗಿ ಬರುತ್ತೆ ಇದು. ಪೂರಿನ ನಾನು ತುಂಬ ದೊಡ್ಡದಾಗೂ ಇಲ್ಲದೆ ಚಿಕ್ಕದಾಗೂ ಇಲ್ಲದೆ ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊತೀನಿ. ಸೊ ಪೂರಿಗೆ ಲಟ್ಟಿಸ್ಕೊಳ್ಳುವಾಗ ತುಂಬಾ ತೆಳುವಾಗಿರಬಾರ್ದು, ಸ್ವಲ್ಪ ತಿಕ್ಕಾಗಿರಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಅಷ್ಟಿದ್ದರೆ ಸಾಕು. ಅಷ್ಟು ಲಟ್ಟಿಸ್ಕೊಂಡ್ರೆ ಚೆನ್ನಾಗಿ ಉಬ್ಬುತ್ತೆ poori, ಸಾಫ್ಟಾಗೂ ಕೂಡ ಇರುತ್ತೆ ಎಷ್ಟೊತ್ತಾದ್ರೂ. ಆಮೇಲೆ ಎಣ್ಣೆನೂ ಅಷ್ಟೇ ಚೆನ್ನಾಗಿ ಕಾದಿರಬೇಕು. ಈಗ ನಾನು ಒಂದು ಐದಾರು ಪೂರಿಗೆ ಲಟ್ಟಿಸ್ಕೊಂಡು ಈಗ poori ರೆಡಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಕಾದಿರಬೇಕು. ಎಣ್ಣೆ ಕಾದಿಲ್ಲ ಅಂತಂದರೆ ಎಣ್ಣೆ ಜಾಸ್ತಿ ಹೀರ್ಕೊಂಬಿಡುತ್ತೆ poori, ಆಮೇಲೆ ಚೆನ್ನಾಗಿ ಉಬ್ಬೋದು ಇಲ್ಲ. ಸೊ ಎಣ್ಣೆ ಕಾದ್ಮೇಲೆ ಒಂದೊಂದಾಗಿ ಹಾಕ್ಕೊಂಡು ಸ್ವಲ್ಪ ಹೀಗೆ ಪ್ರೆಸ್ ಮಾಡ್ತಾಯಿದ್ರೆ poori ಚೆನ್ನಾಗಿ ಉಬ್ಬುತ್ತೆ. ಸೊ ಈ ಥರ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ poori ಮತ್ತು ಸಾಗು ರೆಸಿಪಿ. poori ಫ್ರೈ ಮಾಡೋಕ್ಕೆ ನಾನು ಸ್ವಲ್ಪನೇ ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ಡೀಪ್ ಫ್ರೈ ಮಾಡೋಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ಅಂಥೇಳಿ ಅದನ್ನು ಮತ್ತೆ ದೋಸೆಗೆ ಅಥವಾ ಒಗ್ಗರಣೆ ಹಾಕೋಕ್ಕೆ, ಪಲ್ಯಕ್ಕೆ, ಸಾಂಬಾರು ಆ ಥರ ಯೂಸ್ ಮಾಡ್ಕೊತೀನಿ. ಮತ್ತು ಡೀಪ್ ಫ್ರೈ ಮಾಡೋದಿಲ್ಲ ಅದರಲ್ಲಿ. ಸೊ ಅದರಿಂದ ಸ್ವಲ್ಪನೇ ಯೂಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಚಿಕ್ಕ ಚಿಕ್ಕದಾಗೂ ಕೂಡ ಹಾಕ್ಕೋತೀನಿ, ತುಂಬ ದೊಡ್ಡ ಸೈಜು ಹಾಕೋದಿಲ್ಲ. ದೊಡ್ಡ ಸೈಜ್ ಹಾಕಿದಾಗ ತುಂಬ ಜಾಸ್ತಿ ಎಣ್ಣೆ ಹಿಡ್ಸುತ್ತೆ. ಅದರಿಂದ ಸ್ವಲ್ಪ ಹಾಕ್ಕೊಂಡ್ರೆ ಒಂದು ಮೀಡಿಯಮ್ ಸೈಜ್ ಪೂರಿಗಳು ನಾವು ಹಾಕೊಬೋದು. ಸೊ uttarakannatakarecipes ಅಂತೂ ನಿಮಗೆ ಗೊತ್ತೇ ಇರುತ್ತೆ. ಇದನ್ನು ಪೂರಿನ ಮತ್ತು ವೆಜಿಟೇಬಲ್ ಸಾಗುನ ಟ್ರೈ ಮಾಡಿ ನೋಡಿ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. See you, bye.